ಬ್ರಹ್ಮ್ಪುರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ನವಜಾತ ಶಿಶು ಅಪಹರಣ ಪ್ರಕರಣ ವರದಿಯಾಗಿತ್ತು ಇದು ನಮ್ಮ ನಗರದ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಸೋಮವಾರ ಬೆಳಗಿನ ಜಾವ ಜನಿಸಿದ ಒಂದು ನವಜಾತ ಗಂಡು ಮಗು ಅದನ್ನು ಮಧ್ಯಾಹ್ನ ಒಂದು ಮೂರು ಗಂಟೆ ಸುಮಾರಿಗೆ ನರ್ಸ್ ರೀತಿಯಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ರೀತಿಯಲ್ಲಿ ಮಗುವಿಗೆ ಏನೋ ಒಂದು ಬ್ಲಡ್ ಚೆಕಿಂಗ್ ಮಾಡಬೇಕು ಅಂತ ಹೇಳಿ ಆ ಒಂದು ನೆಪದಲ್ಲಿ ಮಗುವಿನ ಅಪಹರಣ ಆಗಿರೋ ಬಗ್ಗೆ ಒಂದು ದೂರನಾಗಿರುತ್ತೆ ದೂರು ಬರುವ ಸಂದರ್ಭದಲ್ಲಿ ಇಲ್ಲಿ ನಾವು ಒಂದು ನಮ್ಮ ಮಾಸಿಕ ಅಪರಾಧ ಸಭೆ ಮಾಡ್ತಾ ಇದ್ದೀವಿ ಬಂದ ತಕ್ಷಣ ನಾವು ಇಮಿಡಿಯೇಟ್ ಇನ್ಸ್ಪೆಕ್ಟ್ರಲ್ಲಿ ಕಳಿಸಿದ್ದೀವಿ ನಂತರ ಎಲ್ಲ ಅಧಿಕಾರಿಗಳ ತಂಡ ನಾವು ಆಸ್ಪತ್ರೆಗೆ ಹೋಗಿದ್ದೀವಿ ಇದೊಂದು ತುಂಬ ಗಂಭೀರವಾದ ಮತ್ತು ರೇರ್ ಇನ್ಸಿಡೆಂಟ್ ಇಲ್ಲಿ ಕಲಬುರಗಿ ನಗರದಲ್ಲಿ ನಡೆದಿರುವಂಥದ್ದು ಇದರಲ್ಲಿ ಸ್ಥಳೀಯ ಶಾಸಕರು ಜಿಲ್ಲಾ ಮಂತ್ರಿಯವರು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಅವರು ಮತ್ತು ಸಾರ್ವಜನಿಕರು ನಮ್ಮ ಚೀಫ್ ಆಫ್ ದಿನ ಸೀನಿಯರ್ ಆಫೀಸರ್ಸ್ ಎಲ್ಲರೂ ಇದನ್ನು ಒಂದು ತುಂಬ ಗಂಭೀರವಾದ ಪ್ರಕರಣ ಅಂತ ಭಾಗ್ಯ ಪರಿಗಣಿಸಿ ಎಲ್ಲರೂ ಕ್ಲೋಸ್ ಆಗಿ ಮಾನಿಟ್ರ್ ಮಾಡ್ತಾರೆ ನೀವು ಮಾಧ್ಯಮ ಮಿತ್ರರವರು ಕೂಡ ಕ್ಲೋಸಾಗಿ ಮಾನಿಟರ್ ಇದ್ದೀರಿ ತಮಗೆ ಹಾಗೆ ಇದು ಒಂದು ತುಂಬ ಚಾಲೆಂಜಿಂಗ್ ಕೇಸ್ ಇತ್ತು ಇದರಲ್ಲಿ ವಿಶೇಷವಾಗಿ ನಮಗೆ ಏನು ವೈಜ್ಞಾನಿಕವಾಗಿ ಕೆಲವು ಸಾಕ್ಷಿಗಳ ಅವಕಾ ಅವಶ್ಯಕತೆ ಇರುತ್ತೆ ತನಿಖೆಯಲ್ಲಿ ಅಪರಾಧಗಳನ್ನು ಭೇದಿಸಲಿಕ್ಕೆ ಪತ್ತೆ ಮಾಡಲಿಕ್ಕೆ ಇದರಲ್ಲಿ ನಮಗೆ ಕೆಲವು ಕುರುಹುಗಳು ಏನು ಸಿಕ್ಕಿದ್ದು ಅದು ನಮಗೆ ಅಪರಾಧಿಗಳನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡುವಂಥ ಸಾಕ್ಷ್ಯಗಳು ನಮಗೆ ಸಿಗಲಿಲ್ಲ ಆರಂಭದ ಹಂತದಲ್ಲಿ ಹಾಗಾಗಿ ನಾವು ಪ್ರಥಮವಾಗಿ ಏನು ಒಂದು ಮೂರು ತಂಡಗಳನ್ನು ಮಾಡಿದ್ದೀವಿ ಅದರ ಜೊತೆಗೆ ನಿನ್ನೆ ನಗರದ ನಿಯರ್ಲಿ ಏಯ್ಟಿ ಟು ಹಂಡ್ರೆಡ್ ಸ್ಟಾಫ್ ಆಫೀಸರ್ಸ್ ಎಂಟೈರ್ ಕ್ರೈಮ್ ಟೀಮ್ಗಳನ್ನು ಅಧಿಕಾರಿ ಸಿಬ್ಬಂದಿಗಳನ್ನು ನಾವು ನಾನಾ ರೀತಿಯಲ್ಲಿ ಮಾಹಿತಿ ಕಲೆ ಹಾಕಲಿಕ್ಕೆ ನಿರ್ದೇಶನ ನೀಡಲಾಗಿತ್ತು ಅದರ ಒಂದು ಕಲೆಕ್ಟಿವ್ ಟೀಮ್ ಎಫರ್ಟ್ಲಿಂದ ನಾವು ಮಗುವನ್ನು ಸುರಕ್ಷಿತವಾಗಿ ರಕ್ಷಿಸಿ ಆ ಪೇರೆಂಟ್ಸಿಗೆ ಒಪ್ಪಿಸುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ ಅದಕ್ಕೆ ನಾನು ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ಅಭಿನಂದನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅದರ ಜೊತೆಗೆ ಅದರ ಜೊತೆಗೆ ಏನು ಈ ಮಗುವನ್ನು ಅಪಹರಣ ಮಾಡಿದರು ಮೂರು ಮಹಿಳಾ ಅಪರಾಧಿಗಳಿದ್ದಾರೆ ಅವರನ್ನು ಕೂಡ ಈಗಾಗಲೇ ನಾವು ವಶಕ್ಕೆ ಪಡಿಸ್ಕೊಂಡು ವಿಚಾರಣೆಯನ್ನು ಮಾಡ್ತಾಯಿದ್ದೀನಿ ಈಗ ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರೋದೇನಂತಂದರೆ ಇದರಲ್ಲಿ ಏನು ಈಗ ಮೂರು ಜನ ಬಂಧಿತರಾಗಿರುವ ಮಹಿಳಾ ಅಪರಾಧಿಗಳಿದ್ದಾರೆ ಅವರು ಐವತ್ತು ಸಾವಿರ ರೂಪಾಯಿಗೆ ಒಂದು ಮಗುವನ್ನು ಕೊಡಲಿಕ್ಕೆ ಅವರು ಡೀಲನ್ನು ಮಾಡಿರ್ತಾರೆ ಒಬ್ಬ ಮಹಿಳೆಗೆ ಸುಮಾರು ಐದರಿಂದ ಏಳು ವರ್ಷದಿಂದ ಮಗುವಾಗಿರಲಿಲ್ಲ ಅವರಿಗೆ ಒಂದು ಮಗು ಬೇಕಾಗಿರುತ್ತೆ ಹಿನ್ನೆಲೆಯಲ್ಲಿ ಅವರಿಗೆ ಚಿರಪರಿಚಿತರರು ಈಗ ಆರೋಪಿಗಳಿಗೆ ಪರಿಚಯ ಆಗ್ತಾರೆ ಪ್ರಾಥಮಿಕವಾಗಿ ಏನು ನಮ್ಮದು ಚೈಲ್ಡ್ ಹೋಮ್ ಇದೆ ಅಡಾಪ್ಷನ್ ಪ್ರೊಸೆಸ್ ಮುಖಾಂತರ ಇವರಿಗೆ ಮಗು ಪಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅದರಲ್ಲಿ ಎರಡಿದೆ ಒಂದು ಇವರಿಗೆ ಬೇಕಾಗಿರುವಂಥದ್ದು ಗಂಡು ಮಗು ಅಲ್ಲಿ ಅಡಾಪ್ಷನ್ ಸೆಂಟ್ರಲ್ಲಿ ರೂಲ್ಸ್ ಪ್ರಕಾರ ಪ್ರಥಮ ಅಡಾಪ್ಷನಿಗೆ ಫಸ್ಟ್ ಗರ್ಲ್ ಚೈಲ್ಡ್ ನೀಡ್ತಾರೆ ಅದ್ರ ಜೊತೆಗೆ ನಿಯಮಗಳ ಪ್ರಕಾರ ವೆಯ್ಟಿಂಗ್ ಪೀರಿಯಡ್ ಮೋರ್ ದೆನ್ ಒನ್ ಇಯರ್ ಒನ್ ಆ್ಯಂಡ್ ಹಾಫ್ ಇಯರ್ ಇರುತ್ತೆ ಅದಕ್ಕೆ ಶಾರ್ಟ್ಕಟ್ಟಾಗಿ ಇವ್ರ ಮೇಲೆ ಏನು ಇವರು ಆಲ್ರೆಡಿ ಫಿಫ್ಟಿ ತೌಸಂಡ್ ರುಪೀಸ್ ಮಾತಾಡಿರ್ತಾರೆ ಅದರ ಬೆನ್ನಲ್ಲೇ ಅದರ ಹಿನ್ನೆಲೆಯಲ್ಲಿಯೇ ಟ್ವೆಂಟಿ ಫೈವ್ ತೌಸಂಡ್ ಆಲ್ರೆಡಿ ಇವರು ಅಡ್ವಾನ್ಸ್ ಅಮೌಂಟನ್ನು ತಗೊಂಡಿರ್ತಾರೆ ಮತ್ತು ಅವರಿಂದ ಇವ್ರ ಮೇಲೆ ಒತ್ತಡವೂ ಇರುತ್ತೆ ಆದಷ್ಟು ಬೇಗ ಮಗು ಬೇಕಂತ ಸೊ ಇನ್ಸಿಡೆಂಟ್ ಆಗಿದ್ದು ಸೋಮವಾರ ಮಧ್ಯಾಹ್ನ ಅರೌಂಡ್ ಒನ್ ಬಿಟ್ವೀನ್ ಒನ್ ತರ್ಟಿ ಟು ತ್ರೀ ನಮ್ಮ ತನಿಖೆಯಿಂದ ಬೆಳಕಿಗೆ ಬಂದಿರೋದಂತಂದರೆ ಇವರು ಸಂಡೇ ನೈಟ್ ಕೂಡ ಒಂದು ಅಟೆಂಪ್ಟ್ ಮಾಡಿರ್ತಾರೆ ಸಂಡೇ ನೈಟ್ ಬಿಟ್ವೀನ್ ಟ್ವೆಲ್ ಟು ಟ್ವೆಲ್ ತರ್ಟಿ ಆಸ್ಪತ್ರೆಗೆ ಹೋಗಿರ್ತಾರೆ ಆವಾಗ ಅದು ಯಶಸ್ವಿ ಆಗಲ್ಲ ನಂತರ ಸೋಮವಾರ ದಿನ ದಿನದಾದ ಟೈಮಲ್ಲಿ ಏನು ಆಸ್ಪತ್ರೆ ಸಿಬ್ಬಂದಿಯವರ ಶಿಫ್ಟಿಂಗ್ ಟೈಮ್ ಇರುತ್ತೆ ಆ ಸಂದರ್ಭದಲ್ಲಿ ಇವರು ತಮಗೆಲ್ಲ ಗೊತ್ತಿದೆ ಬೇಸಿಕಲಿ ಅವರು ಡಾಕ್ಟರ್ಸ್ ಥರ ನರ್ಸ್ ಸ್ಟಾಫ್ ನರ್ಸ್ ಥರ ಒಂದು ಆ್ಯಪ್ರನ್ ವೈಟ್ ಆ್ಯಪ್ರನ್ನು ಕೂಡ ಹಾಕ್ಕೊಂಡು ಅಲ್ಲಿ ಹೋಗಿ ಬ್ಲಡ್ ಪ್ರೊಫೈಲ್ ಮಾಡಬೇಕು ಇವ್ರ ಮೆಡಿಕಲ್ ಚೆಕ್ ಮಾಡಿಸ್ಬೇಕಂತ ಹೇಳಿಕೊಂಡು ಇವರಿಗೆ ಮಗುವನ್ನು ಹೋಗ್ತಾರೆ ಇವ್ರ ಜೊತೆ ಆ ಮಗುವಿನ ಅಟೆಂಡರ್ ಬಂದಿರ್ತಾರೆ ರಿಲೇಟಿವ್ ಬಂದಾಗಲೂ ಅವರಿಗೆ ಇವರು ಅಟೆನ್ಷನ್ ಡೈವರ್ಷನ್ ಮಾಡ್ತಾರೆ ಏನಂತಂದರೆ ಈ ತಾಯಿದು ಮತ್ತು ಮಗದು ಡಾಕ್ಯುಮೆಂಟ್ಸ್ ತರಬೇಕು ಅದು ತಂದಿದ್ದೀರಾ ಅಂತ ಕೇಳ್ತಾರೆ ಇಲ್ಲಾಂದರೆ ನೀವು ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿ ಮಗು ಇವ್ರ ಹತ್ರ ತೆಗೆದುಕೊಂಡು ಇವ್ರ ತಾಯಿ ಜೊತೆ ಯಾರು ಅಟೆಂಡ್ ಮಾಡಿರ್ತಾರೋ ಅವರು ತರೋದ್ರೊಳಗಡೆ ಇವರಲ್ಲಿಂದ ಪರಾರಿಯಾಗಿರ್ತಾರೆ ನಾವು ಇದರಲ್ಲಿ ಸುಮಾರು ಆಟೋ ಚಾಲಕರು ಮತ್ತು ಸಾರ್ವಜನಿಕರಿಗೂ ಕೂಡ ನಾವು ಇಲ್ಲಿ ಸ್ಮರಿಸಬೇಕಾಗುತ್ತೆ ತಮಗೆಲ್ಲ ಗೊತ್ತಿರುವಾಗೆ ನಾನು ಹೇಳಿದೆ ಆರಂಭದ ಹಂತದಲ್ಲಿ ಇದೊಂದು ಜಿಲ್ಲೆ ಇದ್ದರೂ ನಮಗೆ ಸಿ ಸಿ ಟಿ ವಿಗಳ ಕಣ್ಗಾವಲು ಮತ್ತು ಸುಮಾರು ಈ ಸೇಫ್ಟಿ ರಿಲೇಟೆಡ್ ಎಕ್ವಿಪ್ಮೆಂಟ್ಸ್ಗಳ ಅವಶ್ಯಕತೆ ಭಾಳ ಇದೆ ನಮಗೆ ದೊರೆತ ಕೆಲವು ದಾಖಲಾತಿಗಳು ಇನ್ನೂ ಎವಿಡೆನ್ಸಸ್ಗಳಿತ್ತು ಅದು ಕ್ಲಿಯರ್ ಕಟ್ಟಿರಲಿಲ್ಲ ಈಗ ಈವೆನ್ ಸಿ ಸಿ ಟಿ ವಿ ರಿಸುಲ್ಯೂಷನ್ ನಮ್ಮ ಹತ್ರ ಕ್ಲಿಯರ್ ಇರಲಿಲ್ಲ ಒಂದು ಆಟೋ ಅಂತ ಆಟೋದಲ್ಲಿ ಸಾಗಿರೋ ಬಗ್ಗೆ ನಮ್ಗೆ ಮಾಹಿತಿ ಬರುತ್ತೆ ಮಾಧ್ಯಮದಲ್ಲಿ ಆಗಿರುವ ಕೆಲವು ವರದಿಗಳ ಪ್ರಕಾರ ಮತ್ತು ಕೆಲವು ನಾವೆಲ್ಲ ವಿ ವೆಂಟ್ ಔಟ್ರೈಟ್ ಎಲ್ಲ ಆಟೋ ಚಾಲಕರು ಅಸೋಷಿಯೇನ್ಗಳಿಗೆಲ್ಲ ರೀಚ್ ಆದಿವಿ ಇದೊಂದು ಎಲೆಕ್ಟ್ರಿಕ್ ಆಟೋದಲ್ಲಿ ಅವರು ಸಾಗಣೆ ಮಾಡಿರೋದು ಮಾಹಿತಿ ಬಂತು ಅದ್ರ ಮೇರೆಗೆ ಆ ಡ್ರೈವರ್ಗಳ ಒಂದು ಕುರುಗಳು ಸಿಗುತ್ತೆ ಅವ್ರ ಬಾಡಿ ಫಿಸಿಕ್ ಅದ್ರ ಮೇಲೆ ನಾವು ಮಾಹಿತಿ ಕಲೆ ಹಾಕಿದಾಗ ಆಟೋ ಡ್ರೈವರ್ ವಾಲಂಟ್ರಿಯಾಗಿ ಬಂದರು ವಾಲಂಟ್ರಿಯಾಗಿ ಬಂದು ನೋಡಿದಾಗ ಇವರೇನು ಮಹಿಳೆ ಏನು ಅಪಹರಣ ಮಾಡ್ತರು ಒಬ್ಬರು ಮಹಿಳೆ ಆಟೋ ಹತ್ತಿರ್ತಾರೆ ಅವರ ಸಹಚರ್ ಬರಲಾರ್ದಕ್ಕೋಸ್ಕರ ಅವರು ಆಟೋ ಮುಂದೆ ಸ್ವಲ್ಪ ಹತ್ತಿದ್ದು ವಿತಿನ್ ಟೆನ್ ಟು ಫಿಫ್ಟೀನ್ ಮೀಟ್ರ್ ಒಳಗಡೆ ಇರು ಬಿಡ್ತಾರೆ ಸೊ ಅಗೇನ್ ವಿ ಹ್ಯಾಡ್ ಒನ್ ಡೆಡ್ ಲಾಕ್ ಮುಂದೆ ಯಾವ ಆಟೋದಲ್ಲಿ ಎತ್ತಿದ್ರು ಹೇಗೆ ಹೋಗಿದ್ರು ಗೊತ್ತಿಲ್ಲ ಅದ್ರ ಜೊತೆಗೆ ಈ ಮಾಧ್ಯಮದಲ್ಲಿ ಬಂದ ನಂತರ ಸುಮಾರು ಜನ ನಮಗೆ ಕರೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಚೈಲ್ಡ್ ಲೈನಿಗೆ ಕರೆ ಮಾಡಿದರು ನಮ್ಮ ಒನ್ ಒನ್ ಟು ಕರೆ ಮಾಡಿದರು ಡೈರೆಕ್ಟ್ ನೇರವಾಗಿ ನಮ್ಮ ಕರೆ ಮಾಡಿದರು ಈ ರೀತಿ ಸಸ್ಪಿಷಿಯಸ್ ಮಗು ತೊಗೊಂಡು ಹೋಗ್ತಾ ಇರೋರು ನಾವು ಯಾದಗಿರಿಯಲ್ಲಿ ನೋಡಿದ್ದೀವಿ ಶಾಬಾದಲ್ಲಿ ನೋಡಿದ್ದೀವಿ ಕೆಲವರು ಬೆಂಗಳೂರು ಅಂತ ಹೇಳಿದರು ಕೆಲವರು ಹೈದರಾಬಾದ್ ಕಡೆ ಹೋಗ್ತಾ ಇದ್ದಾರೆ ಅಂತ ಹೇಳಿದರು ಈ ನಮ್ಮ ಏನು ನಿಯರ್ಲಿ ಟ್ವೆಂಟಿ ಫೋರ್ ಟು ತರ್ಟಿ ಅವರ್ಸ್ ನಮ್ಮದು ಎಫರ್ಟ್ಸ್ ಇತ್ತು ವಿ ಹ್ಯಾಡ್ ಮೆನಿ ಲೀಡ್ಸ್ ಮಿಸ್ಲೀಡ್ಸ್ ಆಲ್ಸೋ ಮಿಸ್ಲೀಡ್ಸ್ ಕೆಲವು ಇನ್ಫಾರ್ಮೇಷನ್ ಸಾರ್ವಜನಿಕ ಇಟ್ಸ್ ಕ್ರಿಯೇಟ್ಸ್ ಇಟ್ ಟೆಲ್ಸ್ ಅಬೌಟ್ ಹೌ ಮಚ್ ಪೀಪಲ್ ಆರ್ ಅವೇರ್ ಹೌ ಮಚ್ ಪ್ರೆಷರ್ ವಾಸ್ ಅನಸ್ ಟು ಕ್ರ್ಯಾಕ್ ದಿಸ್ ಕೇಸ್ ಇದೆಲ್ಲದರ ನಡುವೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತಂಡ ಆರೋಪಿಗಳನ್ನು ಬಂಧಿಸುವಲ್ಲಿ ಅದರಲ್ಲಿ ಪ್ರಮುಖವಾಗಿ ನಮಗೆ ಚಾಲೆಂಜ್ ಇರುವಂಥ ತಮಗೆಲ್ಲ ಗೊತ್ತಿದೆ ಈ ಮಗುವಿನ ಅಪಹರಣ ಆದಾಗ ಮಗುವಿನ ಸೇಫ್ಟಿ ತುಂಬ ಇಂಪಾರ್ಟೆಂಟ್ ಸೊ ವಿ ವಾಂಟೆಡ್ ಟು ರೆಸ್ಕ್ಯೂ ದ ಚೈಲ್ಡ್ ಸೇಫ್ಲಿ ವಿತೌಟ್ ಎನಿ ಹಾರ್ಮ್ ಟು ದಿ ಚೈಲ್ಡ್ So our team.